ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆ ಎಲ್ಲಪ್ಪ ಹೋಗ್ತಾ ಇದ್ದೀವಿ ಅಂತ ಅಂದರೆ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಹೆಂಗೆ ರೆಡಿ ಆಗಿದೆ ಅಂದರೆ ಗಾಡಿ ಎಲ್ಲ ಲೋಡ್ ಆಗ್ತಾ ಇದೆ.
ಕಾಫಿ ಕುಡಿಯೋಣ.
ಕಾಫಿ ಕುಡಿತಾ ಇದ್ದಾಳೆ ಗೈಸ್ ಖಾಲಿ ಹೊಟ್ಟೆಲಿ. ಬೆಳಗ್ಗೆ 6 ಗಂಟೆ ಆಗಿದೆ ಗೈಸ್. ಎಲ್ಲರೂ ರೆಡಿ ಆಗಿದ್ದಾರೆ, ಹೋಗ್ತಾ ಇರೋದೆ. ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಮತ್ತು ನಮ್ಮ ಚಿಕ್ಕತ್ತೆಯವರು ಬರ್ತಾ ಇದ್ದಾರೆ ಗೈಸ್ ನಮ್ಮ ಜೊತೆ. ಕಾಫಿ
ಇಲ್ಲ ಇಲ್ಲ, ಅವ್ರು ಇವಾಗ ಎಲ್ಲರೂ ಹೋಗಿ ಹೋಟ್ಲ್ ಹತ್ರ ನಿಲ್ಲಿಸಿ ಕುಡಿಯೋಣ ಇಲ್ಲ.
ನಮಗೂ ಕೊಡಿಸ್ತೀರಾ?
ಓ ಡನ್. ಮರ್ತೆ ಹೋದ.
Don't.
ಏನ್ ಡೋನು?
ನೋಡ್ಗುರು ನಮ್ಮ ಮೇಡಮ್ನ ನೋಡಿ.
ಚೆನ್ನಾಗಿ ಬರ್ತಾ.
Nice road, nice road. Bikers guys, dream ಮಾಡೋಣ, ಫುಲ್ಫಿಲ್ ಮಾಡೋಣ.
ನನ್ನ
ಭವನ್, ಎಲ್ಲೋಗ್ತಾ ಇದೀವಮ್ಮ? ಮೋನು, ಎಲ್ಲೋಗ್ತಾ ಇದೀವಿ?
ಎಲ್ಲೋಯ್ತಾ ಇದೆಯಾ?
ದೇವಸ್ಥಾನಕ್ಕೆ.
ದೇವಸ್ಥಾನ.
ಮೇಡಮ್ ನೋಡಿ ಗಾಯ್ಸ್, ಮೇಡಮ್. ಮಟನ್ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ ಗಾಯ್ಸ್, ಮಟನ್.
ಇದೆಲ್ಲ ಟಿಫನ್ ಕರಿ.
ಗೈಸ್, ಮಟನ್ ತರಕ್ಕೆ ಹೋಗ್ತಾ ಇದೀವಿ ಗೈಸ್, ಸಾಂಬಾರ್ಗೆ ಮಟನ್. ಯಾಕೆ ಗುರು, ಯಾಕೆ ಮಾಡಬಾರ್ದಾ? ಗೈಸ್, ಎಲ್ಲ ನಾಟಿ ಮರಿಗಳು ಗೈಸ್. ಯೂಟ್ಯೂಬಲ್ಲಿ ಬರುತ್ತೆ ನೋಡೋಣ.
ಸಾಕು ಸಾಕು ಮಸ್ತು.
ಎಷ್ಟಣ್ಣ ಕೆಜಿ? ಹಾಂ, 700 ರೂಪಾಯಿ ಗೈಸ್ ಕೆಜಿ.
ಇದ್ರಲ್ಲಿ ಅರ್ಧ ಈಲಿ ಹಾಕಿ, ಇದ್ರದ್ದೇ ಅರ್ಧ ಈಲಿ. ವೆಂಕಟೇಶ ಕೊಡ್ತೀನಿ ಹೋಗ್ ನಾನು. ಇಲ್ಲ ಹೋಗ್, ನಾನು ಕೊಡ್ತೀನಿ. ಇಲ್ಲ ಹೋಗು. ನೋಡಿ ವೆಂಕಟೇಶ ಎಲ್ಲ.
ಫುಲ್ ಚಟ್ನಿ ಮಾಡ್ತಾವ್ರೆ ಗೈಸ್, ಮಟನ್ ಮಾಂಸ ಎಲ್ಲ ಹೊಡೆದು.
ಅಮ್ಮ, ಆ ಲೈನ್ ಭಾಗನ ಹಾಕ್ಸ್ಕೊ ಅವ್ರಿಗೆ. ಅದು ಆ ಲೈನ್ ಎಲ್ಲ ಅದಕ್ಕ.
ಲಚ್ಚು, ಏನು ಮಾಡ್ತಾ ಇದೆಯಾ?
ಆಯ್ತಾ, ಮಟನ್ ಇಸ್ಕೊಂಡಿದ್ದು.
ಮಸ್ತ್ ಮಟನ್ನು, ಒಳ್ಳೆ ಚರ್ಬಿ ಮಾಂಸ.
ಕಂಡ ಇವರಲ್ಲಿ ಹೋಗಿದ್ರು ನಮ್ಮ ನಿಂತ್ಕೋತವನೆ.
ವಿಡಿಯೋ ಮಾಡ್ತಾರ.
ಅಲ್ಲ, ನೀವೆಲ್ಲ ಅಲ್ಲೋಗಿದ್ದೀರಾ, ನನ್ನ ರೆಡಿ ಆಗ್ಬಿಟ್ಟು ನನಗೆ ಭಯ ಆಗೋದು ನೋಡು. ಏ, ಇಲ್ಲೊಬ್ಬ ಇದ್ದಾನೆ, ಹೊಟ್ಟೋದ ಅವನು, ನೋಡ್ತಾನೆ ಇದ್ದ.
ಗಾಯ್ಸ್, ದೇವಸ್ಥಾನದ ಹತ್ರ ಬಂದಿದ್ದೀವಿ. ಪಾರ್ಕಿಂಗ್ ಜಾಗನೇ ಇಲ್ಲ ಗುರು, ತುಂಬ ಹಿಂಸೆ ಪಾರ್ಕಿಂಗ್ ಮಾತ್ರ. ಈ ದೇವಸ್ಥಾನಕ್ಕೆ ಬಂದಾಗ ಪ್ರತಿ ಸಲಿನೂ ಪಾರ್ಕಿಂಗ್ ಜಾಗನೇ ಸಿಗಲ್ಲ ಗುರು ನಮಗೆ. ಎಲ್ಲಾದರೂ ಒಂದು ಕಡೆ ಹುಡುಕಿ ಹುಡುಕಿ ಹಾಕಬೇಕು. ತುಂಬ ಜನನೂ ಇದ್ದಾರೆ ಗಾಯ್ಸ್, ಭಾನುವಾರ. ಯಾವುದೋ ಒಂದು ಜಾಗ ಸಿಕ್ಕಿದೆ. ನಾನು ಅಲ್ಲಿಂದ ಹುಡ್ಕೊಂಡ್ ಬರ್ತಾನೆ ಇದ್ದೀನಿ. ಇಲ್ಲ.
ಇದೆಲ್ಲ ಸೇರಿ
ಪೂಜೆ ಸಾಮಾನು ತಗೊಂಡಿದ್ದೀವಿ ಗೈಸ್.
ಇದು.
ಬಾ.
ಇಂದಾ ಇಂದಳೆ.
ಚೆನ್ನಾಗಿದ್ದಾರೆ.
ಏಯ್.
ನಾಮ ಇಕ್ಕಿಸ್ಕೊಂತ ಇದ್ದಾರೆ ಎಲ್ಲ.
ಯಾಕೆ ಇದನ್ನೇ ಇದು ಹಿಂಗೆ ಇಟ್ಕೊಳ್ಳೋ, ಚೆನ್ನಾಗೈತೆ. ಅದೇ ಹಂಗೆ ಮಾಡ್ತೀನಿ ಮನೇಲಿ. ಅಲ್ಲ, ಮನೇಲಿರೋ ನೋಡ್ಕೊತೀನಿ.
ಎಲ್ಲ ದಾನ ಹಾಕ್ರಪ್ಪ, ಜಯ ದಾನ.
ನಾಮ ಚೆನ್ನಾಗಿದೆ ಗೈಸ್, ಎಲ್ಲರೂ ಹಾಕ್ಸ್ಕೊಂಡಿದ್ದೀವಿ, ತುಂಬ ಚೆನ್ನಾಗಿದೆ.
100 ರೂಪಾಯಿ ಅಣ್ಣ, ಒಂದಾಳ 100 ರೂಪಾಯಿ. 5 ಜನ ಹೋದ್ರೆ.
ಅಪ್ಪ ಗುರು, ಏನು ರಶ್ ಗುರು ಜನ. ಇವ್ರ ಜನರ ಮಧ್ಯೆ ತಳ್ಕೊಂಬರೋ ಅಷ್ಟೊತ್ತಿಗೆ ಸಾಕು ಸಾಕಾಗ್ಬಿಡ್ತಪ್ಪ ಸ್ವಾಮಿ. ಅಂಥದ್ರಲ್ಲೂ ದರ್ಶನ ಮಾತ್ರ ಸೂಪರ್ ದರ್ಶನ ಆಯಿತು ನಮಗೆ. ಭಾನುವಾರದ ಹೊತ್ತು ಈ ಥರ ಜನ ಇರ್ತಾರೆ ಗುರು, ಆಗಲ್ಲ. ಆದ್ರೂ ಮಕ್ಕಳನ್ನೆಲ್ಲ ಕರ್ಕೊಂಬಂದರೆ ತುಂಬ ಕಷ್ಟ ಆಗುತ್ತೆ. ಆದರೂ ಏನು ಮಾಡೋದು, ದರ್ಶನ ಮಾಡಲೇಬೇಕಲ್ಲ ತಾಯಿದು.
ಅಲ್ಲಿ ತಡೆ ಹೊಡಿತಾರೆ ಅಲ್ಲಿ.
ಮಾಡಿಕೊಂಡು ನಾನು ಆಚೆ ಬಂದ್ಬಿಟ್ಟೆ ಗೈಸ್. ದರ್ಶನ ಎಲ್ಲ ಆಯಿತು ಗುರು. ಇವಾಗ ಬಂದು ಆಚೆ ದಾರ ಏನೋ ಕಟ್ಟಿಸ್ಕೊತವ್ರೆ. ಒಂದೇ ದಿವಸ ಅದನ್ನು ನಮ್ಮ ಮೇಡಮ್ ಅವ್ರ ಕೈಯಿಂದ. ದರ್ಶನ ಎಲ್ಲ ಆಯಿತು. ಇವಾಗ ಆಚೆ ಬರ್ತಾಯಿದ್ದೀವಿ. ಹೋಗಿ ಸ್ವಲ್ಪ ನಾಷ್ಟ ಗೀಷ್ಟ ಮಾಡಿಬಿಟ್ಟು ಮಧ್ಯಾಹ್ನ ಊಟ ಮಾಡ್ತಾರೆ. ಸ್ಪೆಷಲ್ಲು ಮಟನ್ನು ಮೀನು ಎಲ್ಲ ಆರಾಮಾಗಿ ಬ್ಯಾಟಿಂಗ್ ಮಾಡಿಕೊಂಡು ಮನೆಗೆ ಹೋಗೋದು ಗೈಸ್.
ಆ ಮುಚ್ಚೋ ಚೇರ್ನ ಇಟ್ಕೋಬೇಕಾಯ್ತು ನಾವು.
ನಮಸ್ಕಾರ ಜನರೇ, ದಚ್ಚು ಇನ್ನ ಮನೇಲೇ ಇದೆಯಲ್ಲ.
2,500. ಚೆನ್ನಾಗಿದಾ? ನಾನು ಬುಕ್ಕು ಮಾಡಾಯ್ತು ಇಲ್ಲಿ.
ಬ್ರೆಡ್ ಅಕ್ಕ, ಏನು ಮಾಡ್ತಾ ಇದೆ ಅಕ್ಕ?
ಫ್ರೈ.
ಏನು ಫ್ರೈ ಅಕ್ಕ?
Blood fry.
ಟೇಸ್ಟಾಗಿರುತ್ತೆ ಅಲ್ವಾ?
ಓ, ನಾನು ಮಾಡ್ತಾ ಇರೋದು, ಯಾರು ಮಾಡ್ತಾ ಇರೋದು? ನಾನು ಮಾಡ್ತಾ ಇರೋದು.
ಇದು ಅನ್ನ.
ಟೇಸ್ಟೇ ಬರುತ್ತೆ. ಉಪ್ಪೇನ ಜಾಸ್ತಿ ಹಾಕ್ಬಿಟ್ಟಿದ್ರೆ ಉಪ್ಪು ಉಪ್ಪಾಗೋಗೋದು.
ಮಡಾನ್ ಮಣಾನ್ ಮಣಾನ್.
ಎಲ್ಲ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಹಾಂ.
ಬಂದ್ಬಿಟ್ಟು ಎಲ್ಲ ಫ್ಯಾಮಿಲಿ ಫುಲ್ಲು ಇವತ್ತು ಮಟನ್ನು, ಚಿಕನ್ ಕಬಾಬು, ಮೀನು ಫ್ರೈ, ಆಮೇಲೆ ಇದು ಬ್ರೆಡ್ ಫ್ರೈ ಎಲ್ಲ ಮಾಡ್ಕೊಂಡು ತಿಂತಾ ಇದ್ದೀವಿ. ಎಲ್ಲ ಖುಷಿಯಾಗಿದ್ದೀವಿ. ನೀವು ಇದೇ ಥರ ಬನ್ನಿ, ನೀವು ಎಂಜಾಯ್ ಮಾಡಿ ತಿಂತಾ ಇದ್ದೀವಿ. ಅದೇ ಥರ ನಮ್ಮ ಮಗಳು ಲಚ್ಚಿ, ನಮ್ಮ ಹಳೆಯ ಇದು ಚಂದ್ರಾಜ್ ಅವರು ಇವತ್ತು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಇದು ಮಾಡಿದ್ದಾರೆ. ಎಲ್ಲ ಇಡೀ ಕರ್ನಾಟಕ ಮಗ ಜನತೆ ಎಲ್ಲರನ್ನು ಪ್ರತಿಯೊಬ್ಬರೂ ಅವ್ರನ್ನ ಸಬ್ಸ್ಕ್ರೈಬ್ ಮಾಡಿ.
ಗಣೇಶ, ಏನೋ ಸಮಾಚಾರ?
ಯಾಕೆ ನಿದ್ದೆ ಬರ್ತಾಯ್ತಾ?
ಈ ಹುಡುಗಂಗೆ ತುಂಬ ನಾಚಿಕೆ, ಅದೇನ.
ಹಾ, ಇವನಿಗೆ ಅದೇನೋ ಗೊತ್ತಿಲ್ಲ, ನಾಚಿಕೆ
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಅವನಿಗೆ. ಹಾ, ಹೇಳ್ಬೇಕಾ? ಏನಂತ ಹೇಳಿ? ನಮ್ಮ ಫ್ಯಾಮಿಲಿ ಗ್ರೂಪ್.
ನೀರಮ್ಮ, ಎಣ್ಣೆಗೆ ನೀರು ಮಿಕ್ಸ್ ಮಾಡ್ತಾರೆ.
ಅದೇನು
ಶಾಲಿಕೋರೆ ಕಬಾಬಿ ಕಲಿಸ್ತಾ ಇರೋದು ಗೈಸ್. ಮೊಟ್ಟೆ ಅವಶ್ಯಕತೆ ಇಲ್ಲ, ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಬಿಡ್ಬೋದು. ನಾವು ಸ್ವಲ್ಪ ಕ್ರಿಸ್ಪಿನೆಸ್ ಇರಲಿ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀವಿ.
ರಂಜು, ನೀರು ಬಾಟ್ಲಿ ಎತ್ಕೊಬಾ.
ಅಷ್ಟೇ ಗೈಸ್, ಸಾಲ್ಟು ಪೆಪ್ಪರ್ ಏನು ಬೇಡ.
ರಂಜು, ನೀರು ಬಾಟ್ಲಿ ಎತ್ಕೊಬರೋ. ಓಪನ್ ಮಾಡ್ಕೊಡ್ಸು.
ತೋರಿಸು ಅಂತ ಮಸಾಲೆ ನೋಡಿ.
ಹಂಗೆ ಮಾಡ್ತಾ ಅನ್ನ ಮಾಡ್ಬಿಡು, ಇಲ್ಲೂ ಮಾಡಿದ್ರೆ ಬೈತೆ ಬಿದಾಗುತ್ತೆ.
ಅಷ್ಟೇ ಗೈಸ್, ಕಲಸಿದಾಯಿತು ನೋಡಿ.
ಹ್ಞೂ, ಮತ್ತೆ ಹಿಂಗೆ ತಿನ್ನು.
ಗೈಸ್, ಸಾಂಬಾರು ಟೇಸ್ಟ್ ಕೊಟ್ಟಿದ್ದಾರೆ. ಲಚ್ಚು ಹೆಂಗೈತೆ?
ಬೆಂದೇನ ಮಾಂಸ
ಚೆನ್ನಾಗಿದೆ, ಸೂಪರ್ ಆಗಿದೆ.
ಬೆಂದಿಲ್ಲ, ತಿಂದೆ.
ಗೋರೆಕಾಯಿ ಹೆಂಗೈತೆ?
ಏನ್ ನಾಟಕ ಆಡ್ತೀರಾ ರೀ? ಇಲ್ಲಿ ಮಾಂಸನೇ ಬೆಂದಿಲ್ಲ ಅಂತ ನೀವು ವಿಡಿಯೋದಲ್ಲಿ
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಚೆನ್ನಾಗೈತಿ ಅಂತೀರಲ್ಲ, ನೀವು ನಿಜ ಹೇಳ್ತೀರಾ?
ಚೆನ್ನಾಗೈತಿರಪ್ಪ, ಎಲ್ಲ ಚೆನ್ನಾಗಿದೆ,
ನೀನು ತಲಾಟೆ ಅಂತ ಗೊತ್ತು ಬಿಡ.
ಚೆನ್ನಾಗೈತೆ ನೋಡಿ.
ಹೆಂಗೈತೆ? ಚೆನ್ನಾಗೈತೆ ಇದು. ಬೆಂದಿಲ್ಲ ಹೆಂಗೆ ಜೋಕು?
ಅದಕ್ಕೆ ಯಾಕು ಎಲ್ಲೈತೆ ಬಟ್ಲು ಪಾಪ. ಅವಳು ತಿನ್ಕೊಬಿಡ್ಲಿರು ಲಚ್ಚಿ. ಬೇಡ ಬೇಡ, ನೀನ್ ತಿನ್ಕೊಬಿಡೆ, ನೀನ್ ತಿನ್ಕೊಬಿಡು, ನಿನ್ ಗಂಡ ತಿನ್ಕೊಬಿಡ್ಲಿರು.
ಅಲ್ಲಿ ಹೋಗಿ ಊಟ ಹೆಂಗೈತೆ ಅಂತ ನೀನು ಯಾರಿಗೆ ಎತ್ಬೇಕು?
ಹೆಂಗಾಯ್ತಕ್ಕ ಊಟ ಎಲ್ಲ?
ಸೂಪರ್ ಆಗೈತೆ.
ಮಟನ್ ಕಮ್ಮಿ ಹಾಕೋಬಿಟ್ಟಿರಾ?
ನಾನು ಮಟನ್ ತಿನ್ನಲ್ಲ ಜಾಸ್ತಿ, ಚಿಕನ್ನೇ ತಿನ್ನೋದು.
ಹ್ಞೂ.
ನಮ್ಮ ಹೆಂಡತಿ ತಗೊಳ್ತಾಳೆ.
ಹ್ಞೂ, ಕಬಾಬು ನೋಡಿ ಗೈಸ್, ಯಾವ್ಯಾವ ಥರ ವೆರೈಟೀಸ್ ಇದೆ.
ಲೋಟ ಎತ್ಕೊಂಬನೆ.
ಗೈಸ್, ಬಿಸಿಲು ಸರಿಯಾಗಿ ಹೊಡಿತಾ ಇದೆ. ಅದರಲ್ಲಿ ಬೇರೆ ಮಟನ್ ಸಾಂಬಾರು ತುಂಬ ಟೇಸ್ಟ್ ಆಗಿದೆ. ಕಬಾಬು, ಮಟನು, ಜ್ಯೂಸು.
ಮುದ್ದೆ. ಮುದ್ದೆ ಮುದ್ದೆ ಮುದ್ದೆ.
ಊಟ ಎಲ್ಲ ಮುಗೀತು, ಇನ್ನೇನು ಹೊರಡ್ತಾ ಇದ್ದೀವಿ ಮನೆಗೆ ಹೋಗೋದಷ್ಟೇ. ಊಟ ಎಲ್ಲ ಸೂಪರಾಗಿತ್ತು. ಇವಾಗ ಸ್ವಲ್ಪ ಎಲೆ ಅಡಿಕೆ ಹಾಕ್ಕೊಂಡು, ಇನ್ನೊಂದೇನು ಗೊತ್ತಾ ಗೈಸ್, ಲಿಟ್ರಲಿ ಊಟ ಮಾಡಿದ್ಮೇಲೆ ಎಲೆ ಅಡಿಕೆ ಅನ್ನೋದು ಹಾಕೋಬಿಟ್ರೆ ತುಂಬ ಜೀರ್ಣ ಆಗುತ್ತೆ ಅಷ್ಟೇ ಗೈಸ್. ಊಟ ಮಾಡಿಕೊಂಡು ಆಯಿತು, ಇವಾಗ ಎಲೆ ಅಡಿಕೆ ಹಾಕ್ಕೊಂಡು ಹೋಗೋದೆ. ಅಂದಿವೆ ಹೋಯ್ತಾ ಸಿಗೋಣ ಗೈಸ್ ಅಷ್ಟೇ. ಗುರು, ನೈಸ್ ರೋಡ್ ಎಂಟ್ರಿ ಆದ್ವಿ, ಫುಲ್ಲು ಮಳೆ ಅಂದರೆ ಮಳೆ. ಹಿಂದೆ ಒಂಚೂರು ಮಳೆ ಇಲ್ಲ ಗೈಸ್, ನೈಸ್ ರೋಡಲ್ಲಿ ಫುಲ್ ಮಳೆ ಬರ್ತಾಯಿದೆ. ಮುಂದೆ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, ನೋಡಬೇಕು. ಹೊಸಕೆರೆಹಳ್ಳಿ ಟೋಲ್ ಎಂಟ್ರಿ ಆದ್ವಿ, ಒಂಚೂರು ಮಳೆನೇ ಇಲ್ಲ ಗೈಸ್ ಇಲ್ಲಿ. ಓಕೆ ಗೈಸ್, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೀವೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಮುಂದಕ್ಕೆ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಸ್ ಬರ್ತಾ ಇರುತ್ತೆ. Thank you for watching ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ guys. Thank you so much.